ಕ ತಲೆಕಟ್ಟು ಪದಗಳು. ಇದು ಅ ಅಕ್ಷರ. ಇದನ್ನು ಗುಣಿತಾಕ್ಷರಕ್ಕೆ ಸೇರಿಸಿದಾಗ ಇದನ್ನು ತಲೆಕಟ್ಟು ಅಂತ ಹೇಳ್ತೀವಿ. ಇದರ ಹೆಸರು ತಲೆಕಟ್ಟು. ಗುಣಿತಾಕ್ಷರ ಕ ಗೆ ಅ ಸ್ವರ ಸೇರಿ ಗುಣಿತಾಕ್ಷರ ಕ ಆಗುತ್ತೆ. ನೋಡಿ, ಇದು ತಲೆಕಟ್ಟು ಪದಗಳು. ತಲೆಕಟ್ಟು ಅಂದರೆ ಇದನ್ನು ನಾವು ತಲೆಕಟ್ಟು ಅಂತ ಹೇಳ್ತೀವಿ. ಇದು ಅ ಸ್ವರ ಅಕ್ಷರದ ಚಿಹ್ನೆ. ಇದನ್ನು ನಾವು ತಲೆಕಟ್ಟು ಅಂತ ಕರಿತೀವಿ. ಕ ವ್ಯಂಜನಾಕ್ಷರಕ್ಕೆ ಅ ಸ್ವರ ಅಕ್ಷರ ಸೇರಿ ಗುಣಿತಾಕ್ಷರ ಕ ಅಕ್ಷರ ಆಗುತ್ತೆ. ಈಗ ಈ ತಲೆಕಟ್ಟಿನ ಪದಗಳನ್ನು ನೋಡೋಣ. ಸ್ವರ ಚಿಹ್ನೆ, ಆ ಅಕ್ಷರದ ಸ್ವರ ಚಿಹ್ನೆ ತಲೆಕಟ್ಟು. ಈಗ ಪದಗಳನ್ನು ನೋಡೋಣ. ನೋಡಿ, ಸ ರ ಸರ, ತಲೆಕಟ್ಟು ನೋಡ್ತಾ ಇದ್ದೀವಿ ನಾವು ಸ ಮತ್ತು ರಾಗೆ. ರ ಸ ರಸ, ತಲೆಕಟ್ಟು, ರ ತಲೆಕಟ್ಟು ರ, ಸ ತಲೆಕಟ್ಟು ಸ. ನೆಕ್ಸ್ಟು the ಸ ರ ದಸರ, ದಾಗೆ ತಲೆಕಟ್ಟು, ಸಾಗೆ ತಲೆಕಟ್ಟು, ರಾಗೆ ತಲೆಕಟ್ಟು, ದಸರಾ. ಅದೇ ರೀತಿ ನೆಕ್ಸ್ಟು ಗರಗಸ. ನೋಡಿ, ಗಾಗೆ ರಾಗೆ ಗಾಗೆ ಸಾಗೆ ಎಲ್ಲದಕ್ಕೂ ಕೂಡ ತಲೆಕಟ್ಟು ಇರೋದನ್ನು ನೋಡ್ತಾ ಇದ್ದೀವಿ. ಈ ಒಂದು ತಲೆಕಟ್ಟು ಅಕ್ಷರ ಪದಗಳನ್ನು ನಾನು ಇಲ್ಲಿ ತಗೊಂಡಿರೋದ್ರಿಂದ ಎಲ್ಲ ಪದಗಳು ಕೂಡ, ಎಲ್ಲ ಅಕ್ಷರಗಳು ಕೂಡ ತಲೆಕಟ್ಟು ಅಕ್ಷರ ಪದಗಳೇ ಆಗಿದ್ದಾವೆ. ನೆಕ್ಸ್ಟ್ ನೋಡಿ, ಅ ರ ಸ, ಇಲ್ಲಿ ಆ ಡೈರೆಕ್ಟಾಗಿ ಬಂದಿದೆ. ಗುಣಿತಾಕ್ಷರ ರಾಗೆ ತಲೆಕಟ್ಟು ಸೇರಿ ರಾ ಆಗಿದೆ, ಅರಸ. ನೆಕ್ಸ್ಟು ಅರ, ರಾಗೆ ತಲೆಕಟ್ಟು. ದರ, ಸದರ. ಹಾಗೆಯೇ ಮರ, ಮ ತಲೆಕಟ್ಟು, ರ ತಲೆಕಟ್ಟು, ರ ಎರಡು ಕೂಡ ಮರ. ನಗರ, ನ ಗ ರ ಎಲ್ಲದಕ್ಕೂ ಕೂಡ ತಲೆಕಟ್ಟು ಬಂದಿರೋದನ್ನು ನೋಡ್ತಾ ಇದ್ದೀವಿ. ನಾನಿಲ್ಲಿ ಬರೆದು ಕೂಡ ತೋರಿಸಿದ್ದೀನಿ. ಬ ನ ಬನ. ನೆಕ್ಸ್ಟು ಉ ರ ಗ, ರಾಗೆ ತಲೆಕಟ್ಟು, ಗಾಗೆ ತಲೆಕಟ್ಟು, ಉರಗ. ಜ ನ ಜನ. ಮ ಗ ಮಗ. ಉ ದ ರ ಉದರ. ಜ ಗ ಜಗ, ಎರಡಕ್ಕೂ ಕೂಡ ತಲೆಕಟ್ಟು ನೋಡ್ತಾ ಇದ್ದೀವಿ. ನೆಕ್ಸ್ಟು ಸ ರ ಸರ. ವ ಚ ನ ವಚನ, ಇಲ್ಲಿ ಕೂಡ ನಾವು ಎಲ್ಲ ಅಕ್ಷರಗಳು ಕೂಡ ತಲೆಕಟ್ಟಿಂದ ಕೂಡಿರೋದನ್ನು ನೋಡ್ತಾ ಇದ್ವಿ. ಬ ನ ಬನ. ಸ ಲ ಗ ಸಲಗ, ಸಾಗೆ ತಲಕಟ್ಟು, ಲಾಗೆ ತಲಕಟ್ಟು, ಗಾಗು ತಲಗಟ್ಟು. ನೆಕ್ಸ್ಟು ಕ ರ ಗ ಕರಗ. ಐದಳ ಐದಳ.
ಜ ಲ ಕ ಜಲಕ ತಲೆಕಟ್ಟುವನ್ನು ನೋಡ್ತಾ ಇದ್ದೀವಿ. ಕ ವ ನ ಕವನ, ಕ ತಲೆಕಟ್ಟು ಕ, ವ ತಲೆಕಟ್ಟು ವ, ನ ತಲೆಕಟ್ಟು ನ, ಕವನ. ಚ ರ ಕ ಚರಕ, ಜ ನ ಕ ಜನಕ, ಹ ಣ ಹಣ, ಏ ಕ ಏಕ, ತ ವ ಕ ತವಕ, ಎ ರ ಕ ಎರಕ, ಕ ಳ ಸ ಕಳಸ, ಬ ಳ ಕ ಬಳಕ. ಸ ತಲೆಕಟ್ಟು ಸ, ಮ ತಲೆಕಟ್ಟು ಮ, ಸಮ. ರ ಜ ರಜ, ಸ ಜ ಸಜ, ದ ನ ದನ, ಧ ನ ಧನ, ನ ಮ ನ ನಮನ, ಮ ದ ಗಜ ಮದ ಗಜ, ನ ರ ನರ, ನ ಗ ನಗ, ಪ ದ ಪದ, ಗ ಜ ಗಜ, ವ ಚ ನ ವಚನ, ಪ ವ ನ ಪವನ, ಜ ಪ ಜಪ, ನ ಯ ನ ನಯನ, ಚ ಮ ಚ ಚಮಚ. ನೋಡಿದ್ವಲ್ಲ, ಇವೆಲ್ಲ ಕೂಡ ತಲೆಕಟ್ಟು ಅಕ್ಷರ ಪದಗಳು. ತಲೆಕಟ್ಟಿನ ಇಳಿ ಪದಗಳು ನೋಡಿ, ತಲೆಕಟ್ಟಿನ ಇಳಿ ಪದಗಳು ಏನು? ಈ ತಲೆಕಟ್ಟಿನ ಇಲಿ ಯಾವುದಕ್ಕೆ ಬರಿತೀವಿ ನಾವು? ಯಾವುದನ್ನ ತಲೆಕಟ್ಟಿನ ಇಲಿ ಅಂತ ಕರಿತೀವಿ ನೋಡೋಣ. ನೋಡಿ, ಇದನ್ನ ತಲೆಕಟ್ಟಿನ ಇಲಿ ಅಂತೀವಿ. ಈ ಆ ಸ್ವರ ಅಕ್ಷರಕ್ಕೆ ಸ್ವರ ಚಿಹ್ನೆ ತಲೆಕಟ್ಟಿನ ಇಲಿ. ಕ ಗುಣಿತಾಕ್ಷರಕ್ಕೆ ಆ ಸ್ವರ ಸೇರಿದಾಗ ಕ ತಲೆಕಟ್ಟಿನ ಇಲಿ ಕ ಗುಣಿತಾಕ್ಷರ ಆಗುತ್ತೆ. ನೋಡಿ, ಇದನ್ನ ನಾವು ತಲೆಕಟ್ಟಿನ ಇಲಿ ಪದಗಳು ಅಂತ ಹೇಳ್ತಾ ಇದ್ದೀನಿ. ಈ ತಲೆಕಟ್ಟಿನ ಇಲಿ ಯಾವುದು ಅಂದರೆ ಇದು ತಲೆಕಟ್ಟಿನ ಇಲಿ. ಇದನ್ನು ನಾವು ಆ ಸ್ವರಾಕ್ಷರಕ್ಕೆ ಬರೀತೀವಿ. ಈ ಆ ಸ್ವರ ಚಿಹ್ನೆನೇ ತಲೆಕಟ್ಟು. ಕ ಗುಣಿತಾಕ್ಷರಕ್ಕೆ ಆ ಸ್ವರಾಕ್ಷರ ಸೇರಿ ಕ ತಲೆಕಟ್ಟಿನ ಇಲಿ ಕ ಆಗುತ್ತೆ. ಈಗ ತಲೆಕಟ್ಟಿನ ಇಲಿ ಪದಗಳನ್ನು ನೋಡ್ತಾ ಇದ್ದೀವಿ. ಕಾಲು ನೋಡಿ, ಕ ತಲೆಕಟ್ಟಿನ ಇಲಿ ಕ ಲಾಗೆ ಕೊಂಬು ಕಾಲು. ಬ ತಲೆಕಟ್ಟಿನ ಇಲಿ ಬಾ ಇ ಬಾಯಿ. ಹ ತಲೆಕಟ್ಟಿನ ಇಲಿ ಹ ಲು ಹಾಲು.
ಕ ತಲೆಕಟ್ಟಿನ ಇಲಿ ಕಾ ಫಿ ಕಾಫಿ. ಶ ತಲೆಕಟ್ಟಿನ ಇಲಿ ಶಾ ಲೆ ಶಾಲೆ. ಮ ತಲೆಕಟ್ಟಿನ ಇಲಿ ಮಾ ಲೆ ಮಾಲೆ. ವ ತಲೆಕಟ್ಟಿನ ಇಲಿ ವಾ ಕ್ಯ ವಾಕ್ಯ. ಹ ತಲೆಕಟ್ಟಿನ ಇಲಿ ಹ ವಾಗೆ ಕೊಂಬು ಉ ಹಾವು. ಮ ತಲೆಕಟ್ಟಿನ ಇಲಿ ಮಾ ವು ಮಾವು. ಕ ತಲೆಕಟ್ಟಿನ ಇಲಿ ಕಾ ಡು ಕಾಡು. ಗ ತಲೆಕಟ್ಟಿನ ಇಲಿ ಗಾ ಳಿ ಗಾಳಿ. ಚ ತಲೆಕಟ್ಟಿನ ಇಲಿ ಚಾ ಪೆ ಚಾಪೆ. ನ ತಲೆಕಟ್ಟಿನ ಇಲಿ ನಾ ಇ ನಾಯಿ. ನ ತಲೆಕಟ್ಟಿನ ಇಲಿ ನಾ ಳೆ ನಾಳೆ. ನ ತಲೆಕಟ್ಟಿನ ಇಲಿ ನಾ ಡು ನಾಡು. ನ ತಲೆಕಟ್ಟಿನ ಇಲಿ ನಾ ರು ನಾರು. ಬ ತಲೆಕಟ್ಟಿನ ಇಲಿ ಬಾ ಲ ಬಾಲ. ದ ತಲೆಕಟ್ಟಿನ ಇಲಿ ದಾ ರ ದಾರ. ರ ರ ತಲೆಕಟ್ಟಿನ ಇಲಿ ರಾ ಗ ರಾಗ. ಪ ತಲೆಕಟ್ಟಿನ ಇಲಿ ಪಾ ರು ಪಾರು. ಗ ತಲೆಕಟ್ಟಿನ ಇಲಿ ಗ ತ್ರ ಗಾತ್ರ. ಯ ತಲೆಕಟ್ಟಿನ ಇಲಿ ಯಾ ಗ ಯಾಗ. ನ ತಲೆಕಟ್ಟಿನ ಇಲಿ ನಾ ನು ನಾನು. ನ ತಲೆಕಟ್ಟಿನ ಇಲಿ ನಾ ಲಕ್ಕು ನಾಲ್ಕು. ರ ತಲೆಕಟ್ಟಿನ ಇಲಿ ರಾ ಧ ರಾಧಾ. ಅದೇ ಥರ ತಲೆಕಟ್ಟಿನ ಇಲಿ ಪದಗಳನ್ನು ನೋಡ್ತಾ ಇದ್ವಿ. ರಾಜು, ವಾಗ್ಮಿ, ಜಾಸ್ತಿ, ಪಾಠ, ರಾಜ, ಖಾಲಿ, ಹಾಡು, ಭಾಗ, ಕಾರು, ತಾನು, ಭಾಷೆ, ಭಾಗ, ಗಾನ, ಭಾರತ, ಸ್ವಾಮಿ, ಭಾರ, ರಾಜ್ಯ, ತಾತ, ಹಾದಿ, ಲಾಲಿ, ಗಾಡಿ, ಕಾಗೆ, ಬಾನು. ಇವೆಲ್ಲ ಕೂಡ ತಲೆಕಟ್ಟಿನ ಇಲಿ ಇರ್ತಕ್ಕಂತಹ ಅಕ್ಷರ ಪದಗಳು. ತಲೆಕಟ್ಟಿನ ಇಲಿ ಅಕ್ಷರ ಪದಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ. ವಿಡಿಯೋ ಇಷ್ಟ ಆಗಿದೆ ಅಂದರೆ ತಪ್ಪದೆ ಒಂದು ಲೈಕನ್ನು ಕೊಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಸಜೆಷನ್ಸ್ ಇದ್ದರೆ ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.